ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ ಇಪ್ಪತ್ತ್ಮೂರು. ಪ್ರಸ್ತುತ ದಿನಮಾನದೊಳಗ ಎಲ್ಲಾರ್ದು ಒಂದೇ ಕಂಪ್ಲೇಂಟ್ ಮಕ್ಕಳ ಮ್ಯಾಲ. ಏನ್ರಿ ಈಗಿನ ಮಕ್ಕಳು ಮನೆಗೆ ಬಂದವ್ರಿಗೆ ಬರ್ರಿ ಅನ್ನಂಗಿಲ್ಲ, ಮಾತಾಡ್ಸೋದಿಲ್ಲ, ತಾವಾಯ್ತು ತಮ್ಮ ಫೋನ್ ಆಯ್ತು ತಮ್ಮ ರೂಮ್ ಆಯ್ತು ಇರ್ತಾರ ಅಂತ. ಅವ್ರಿಗೆ ಹಿಂಗೆ ಬೈಯೋಕಿನ ಮೊದ್ಲ ನಾವು ನಮ್ಮ ತಪ್ಪುಗಳನ್ನು ತಿದ್ಕೋಬೇಕಾಗ್ತದಲ್ಲ. ನಾವು ಮಕ್ಕಳಿಗೆ ಅದನ್ನ ಕಲಿಸೇ ಇರಲ್ಲ, ಕಲಿಸ್ಲಾಕ ನಾವು ಹಂಗೆ ಮಾಡ್ತಿರಲ್ಲ. ಮಕ್ಕಳು ನಮ್ಮನ್ನ ನೋಡಿ ಕಲಿತಾರ. ಬಸವಣ್ಣನವರು ಹನ್ನೆರಡನೇ ಶತಮಾನದಾಗೆ ಈ ತಪ್ಪಿಗೆ ಬುದ್ಧಿಯನ್ನ ವಚನದ ಮುಖಾಂತರ ಹೇಳಿದ್ರು. ಆ ವಚನ ನಾವು ಕಲ್ಕೊಂಡು ಮಕ್ಕಳಿಗೂ ಕಲಿಸಿ ಅದ್ರಂಗೆ ನಡ್ಕೊಂಡ್ಬಿಟ್ರ ಈ ಸಮಸ್ಯೆನೇ ಇರ್ತಿರ್ಲಿಲ್ಲ ಅಂತ ನನಗನ್ನಿಸ್ತದ. ವಚನ ಹಿಂಗದ: ಏನಿ ಬಂದಿರಿ ಬನ್ನಿರಿ ಹದುಳಿದ್ದೀರಿಯೇ ಎಂದರೆ ನಿಮ್ಮೈಸಿರಿ ಹಾರಿ ಹೋಗುದೆ, ಕುಳ್ಳಿರಿ ಎಂದರೆ ನೆಲ ಕುಳಿ ಹೋಗುದೆ, ಕೊಡಲಿಲ್ಲದಿದ್ದಡೊಂದು ಪರಿ ಗುಣವಿಲ್ಲದಿದ್ದಡೆ ಮೂಗ ಕೊಯ್ವದ ಮಾಬಣೆ ನಮ್ಮ ಕೂಡಲ ಸಂಗಮ ದೇವ. ಹೌದಲ್ಲ, ನಾವು ಯಾರೇ ಅತಿಥಿಗಳ ಮನೆಗೆ ಬಂದಾಗ ಶರಣರ ಬರವೆಮಗೆ ಪ್ರಾಣ ಜೀವಾಳವಯ್ಯ ಅಂತ ಅಂತಿದ್ರತ್ತ ಶರಣರು. ಯಾರು ಬಂದ್ರು ಬರ್ರಿ, ಆರಾಮದಿರೇನು, ಏನ್ ಸುದ್ದಿ, ನಾವು ಮಾತಾಡ್ಸಿದ್ರ ನಮ್ಮ ಐಸಿರಿ ಏನಾರೇ ಹಾರಿ ಹೋಗ್ತದನು, ನಮ್ಮ ಸಿರಿ ಸಂಪತ್ತೇನಾರೇ ನಷ್ಟ ಆಗ್ತದೇನು, ನಾವೇನಾರೇ ಕಳ್ಕೊಳ್ತೀವೇನು? ಇಲ್ಲ. ಅಂದ್ಮೇಲೆ ನಾವ್ ಯಾಕೆ ಮಾತಾಡಿಸ್ಬಾರ್ದು? ಒಂದೆರಡು ಒಳ್ಳೆ ಮಾತು, ಒಂದು ಪ್ರೀತಿ ಮಾತಿನಿಂದ ನಾವು ಕಳ್ಕೊಳ್ಳೋದೇನೂ ಇಲ್ಲಲ್ಲ. ಮತ್ತಷ್ಟು ನಮ್ಮ ಪ್ರ ವ್ಯಕ್ತಿತ್ವನೇ ಶ್ರೇಷ್ಠ ಆಗ್ತದ. ಏ ಏನ್ ಶಾಣೆ ಅದಾರಪ್ಪ, ಏನ್ ಚಲೋ ಅದಾರಪ್ಪ ಅಂತ ನಮ್ಮ ವ್ಯಕ್ತಿತ್ವದ ಬಗ್ಗೆ ಧನಾತ್ಮಕ ಭಾವನೆ ಮೂಡ್ತದ. ಕುಳ್ಳಿರಿ ಅಂದರೆ ನೆಲ ಕುಡಿ ಹೋಗುದೆ. ಅವ್ರೇನಾರೇ ನಿಮ್ಮ ಮನ್ಯಾಗ ಕುಂತ್ರ ನಿಮ್ಮ ನೆಲ ಏನ್ ಸವಿತದ, ಏನಲ್ಲಿ ಹೂತ್ ಹೋಗ್ತದ? ಇಲ್ಲ. ಆಯಾಸದಿಂದ ಬಂದಿರ್ತಾರ, ಕೂಡ್ಸಿ ಮಾತಾಡ್ಸಿದ್ರ ಅದಕ್ಕಿನ್ನ ದೊಡ್ಡ ಗೌರವ ನಾವು ಅವ್ರಿಗೆ ಕೊಡ್ಬೇಕಾದದ್ದು ಏನೂ ಇಲ್ಲ. ಕೊಡಲಿಲ್ಲದಿದ್ದಡೊಂದು ಪರಿ ಗುಣವಿಲ್ಲದಿದ್ದಡೆ ಮೂಗ ಕೊಯ್ವದ ಮಾಬಣೆ ಕೂಡಲ ಸಂಗಮ ದೇವ ಅಂತ. ನಾವು ಅವ್ರಿಗೆ ಏನೂ ಕೊಡ್ಲಿಲ್ಲ ಅಂದ್ರೂ ಅಷ್ಟೇ ಹೋಯ್ತು. ಸಾಧ್ಯ ಆದ್ರೆ ನೀರು, ಚಾ ಅದು ಕೊಡ್ಲಿಲ್ಲ ಅಂದ್ರೆ ಬಿಡ್ರಿ, ಆದ್ರ ಒಳಗ್ ಕರೆದು ಕೂಡ್ಸಿ ಮಾತಾಡ್ಸುವಷ್ಟು ಸೌಜನ್ಯನೇ ಇಲ್ಲ ಅಂದ್ಮ್ಯಾಲ ಬಿಡ್ತಾನನು ದೇವ್ರ. ನಿಮ್ಮ ಕೆಟ್ಟ ಮುಖದ ದರ್ಶನ ಎಲ್ಲಾರ್ಗೂ ಮಾಡ್ತಾನ, ಮೂಗ ಕೊಯ್ಯುವುದು ಬಿಡ್ತಾನೇನು, ಮೂಗೊಯ್ತಾನ ದೇವ್ರ ಅಂತ ಹೇಳಿ ಅದು ಬುದ್ಧಿಯನ್ನ ವ್ಯಂಗ್ಯವಾಗಿ ಬಸವಣ್ಣನವರು ವಚನದ ಮುಖಾಂತರ ಹೇಳೋ ಪ್ರಯತ್ನ ಮಾಡ್ಯಾರ. ಈ ವಚನ ನಾವು ಅರ್ಥ ಮಾಡ್ಕೊಂಡು ಮನೆಗ್ ಬಂದವ್ರ ಜೊತೆ ಸೊಗಸಾಗಿ ವರ್ತಿಸಿದ್ರ, ಅವರಿಗೆ ಒಂದಿಷ್ಟು ಪ್ರೀತಿ ಮಾತುಗಳನ್ನ ಹಂಚ್ಕೊಂಡ್ರ, ಅವ್ರಿಗೆ ಸುಖ ದುಃಖದೊಳಗ್ ಭಾಗಿಯಾದ್ರ, ಅವರಿಗೆ ಒಂದ್ ಸ್ವಲ್ಪ ಆಯಾಸವಾಗಿ ಬಂದಿರ್ತಾರ, ಕೂಡ್ಸಿ ಅವ್ರಿಗೆ ಒಂಚೂರು ಏನಾರು ಕೊಟ್ಟು ಪ್ರೀತಿಯಿಂದ ಮಾತಾಡ್ಸಿ ಕಳ್ಸಿದ್ರ ನಮ್ಮಿಂದ ನಮಗೆ ನಾವು ಕಳ್ಕೊಳ್ಳೋದೇನೂ ಇಲ್ಲಲ್ಲ, ಮತ್ತಿಷ್ಟು ಒಳ್ಳೆಯದನ್ನ ವ್ಯಕ್ತಿತ್ವವನ್ನು ಒಳ್ಳೆ ರೀತಿಯಾಗಿ ರೂಪಿಸ್ಕೋತೀವಿ ಅನ್ನೋದು. ಇಂಥ ವಚನಗಳನ್ನ ನಾವು ಕಲಿತು ಮಕ್ಕಳಿಗೆ ಕಲಿಸಿ ಅದ್ರಂಗೆ ಅನುಸರಿಸಿದ್ರ ಬದುಕು ಎಷ್ಟು ಸರಳ ಮತ್ತು ಎಷ್ಟು ಸುಂದರ ಆಗ್ತದಲ್ರಿ. ಇವತ್ತಿಗೆ ಇಂಥ ವಚನಗಳನ್ನು ನಾವು ಹೇಳ್ತಾ ಕೇಳ್ತಾ ಬಂದು ಇಪ್ಪತ್ತ್ಮೂರು ದಿನಗಳಾಯಿತು. ಇನ್ನು ಉಳಿದದ್ದು ಕೆಲವಷ್ಟೇ ದಿನಗಳು. ಇನ್ನೊಂದು ಎಂಟು ವಚನಗಳನ್ನು ವಾಚಿಸಿ ನನ್ನ ತಿಳುವ ನನ್ನ ತಿಳುವಳಿಕೆಯ ಮಟ್ಟಕ್ಕೆ ತಿಳಿದಷ್ಟು ಅರ್ಥೈಸುವ ಪ್ರಯತ್ನ ಮುಂದಿನ ದಿನಗಳೊಳಗೆ ಮಾಡ್ತೀನಿ. ಈ ನನ್ನ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಇಂಥ ವಿಷಯಗಳನ್ನು ಇಷ್ಟಪಡೋ ಅವರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿರಿ. ಅವರು ಕೂಡ ನೋಡಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ತಿಳಿಸಿದ್ರೆ ಸಹಕಾರಿಯಾಗ್ತದೆ. ಶರಣು ಶರಣಾರ್ಥಿ.